ನಮಸ್ಕಾರ ವೀಕ್ಷಕರೇ, Be Happy GOLD ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳದ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಕರ್ಕಾಟಕ ರಾಶಿ ಅದ್ಭುತವಾಗಿರ್ತಕ್ಕಂತಹ ಒಂದು ಯೋಗವನ್ನ ಆನಂದಿಸ್ತಕ್ಕಂತಹ ಒಂದು ಸಂತಸ ಸಮಯ ಹೇಳ್ತಕ್ಕಂಥ ಗ್ರಹಗಳ ಸ್ಥಿತಿಗತಿಗಳನ್ನೆಲ್ಲ ಕೂಡ ಚಿಂತನೆ ಮಾಡೋಣ. ನೋಡಿ, ಕರ್ಕಾಟಕ ರಾಶಿಯಿಂದ ಎರಡನೇ ಮನೆ ಸಿಂಹರಾಶಿಯಲ್ಲಿ ಕೇತು ಗ್ರಹ. ಇದು ಬಹುದಿನಗಳ ಕನಸು ನನಸಾಗತಕ್ಕಂಥ ಜಮೀನಿನ ವ್ಯವಹಾರ, ಸರ್ಕಾರಿ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ಪಡೆಯುವಂತಹ ಒಂದು ಶಕ್ತಿಯನ್ನ ಅನುಗ್ರಹಿಸ್ತಕ್ಕಂಥ. ಹಾಗೆ ಧನುರ್ರಾಶಿಯಲ್ಲಿ ಅಂದ್ರೆ ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಅಲ್ಲಿಂದ ಆರನೇ ಮನೆ, ಇದು ಗುರುವಿನ ಮನೆ, ಗುರುವಿನ ಸ್ಥಾನ. ಗುರುವಿನ ಜೊತೆಗೆ ಬಲಿಷ್ಠವಾಗಿರ್ತಕ್ಕಂತಹ ಯೋಗಗಳು, ಗ್ರಹಗಳು ಇವೆಲ್ಲವೂ ಕೂಡ ಒಳ್ಳೊಳ್ಳೆಯ ಸ್ಥಾನಮಾನಗಳನ್ನ ಸ್ವೀಕರಿಸಿ ಯೋಗಗಳನ್ನ ಕೊಡ್ತಾರೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಅಂದ್ರೆ ಕರ್ಕಾಟಕ ರಾಶಿಯವರು ಜನವರಿ ತಿಂಗಳಲ್ಲಿ ವಿಪರೀತವಾಗಿರ್ತಕ್ಕಂತಹ ಧನ ಸಂಪತ್ತನ್ನ ಹೊಂದಿರುತ್ತಾರೆ ಹೇಳ್ತಕ್ಕಂಥ. ಹಾಗೆ ಅಲ್ಲಿಂದ ಕುಂಭ ರಾಶಿಯಲ್ಲಿ ನಾವು ಚಿಂತನೆ ಮಾಡಬೇಕು ಅಂತಿದ್ರೆ ಕುಂಭ ರಾಶಿಯಲ್ಲಿ ರಾಹು. ಅಂದ್ರೆ ಈ ಕರ್ಕಾಟಕ ರಾಶಿಗೂ ಮತ್ತು ಕುಂಭ ರಾಶಿಗೂ ಒಂದು ಸಂಬಂಧ ಇದೆ. ಹಾಗೆ ಮೀನ ರಾಶಿಯಲ್ಲಿ ಶನಿ. ಇದು ಏನ್ ಹೇಳುತ್ತೆ ಅಂತ ಕೇಳಿದ್ರೆ, ಕರ್ಕಾಟಕ ರಾಶಿಯವರಿಗೆ ಗ್ರಹಗಳ ಗೋಚಾರದ ಫಲಾಫಲಗಳು ಒಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ಗ್ರಹಗಳ ಶಕ್ತಿ, ಹಾಗೆ ನಿಮ್ಮ ಪೂರ್ವಾರ್ಜಿತ ಪುಣ್ಯದ ಕರ್ಮದ ಫಲದಿಂದ ಅದು ನಿಮಗೆ ಈ ಸಲ ದಕ್ಕತ್ತೆ, ಒಳ್ಳೆ ಯೋಗವನ್ನು ಕೂಡ ಕೊಡುತ್ತೆ ಹೇಳ್ತಕ್ಕಂಥ. ಇನ್ನು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ನಡುವೆ ಭೂಮಿಯ ವ್ಯವಹಾರಕ್ಕಾಗಿ ವಾಕ್ ಯುದ್ಧಗಳು ಸಂಭವಿಸುತ್ತೆ ಅಂತ ಕೂಡ ಹೇಳುತ್ತೆ. ಪಿತ್ರಾರ್ಜಿತ ಆಸ್ತಿಗಾಗಿ ಸಮಯವನ್ನ ಧನವನ್ನ ವ್ಯಯ ಮಾಡ್ಕೋತೀರಿ ಅಂತ ಕೂಡ ಹೇಳುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇನ್ನು ವಿದೇಶದಲ್ಲಿ ಕರ್ಕಾಟಕ ರಾಶಿಯವರು ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ರೆ ಅಥವಾ ವಿದೇಶದಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ರೆ, ದುಬೈ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಅಮೆರಿಕ ಇರ್ಬೋದು, ಜರ್ಮನ್ ಇರ್ಬೋದು, ಜಪಾನ್ ಇರ್ಬೋದು. ಅಂದ್ರೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ವಿಪರೀತವಾದ ರಾಜಯೋಗವನ್ನು ಕೊಡುತ್ತೆ. ಅಂತಹ ಒಂದು ರಾಜಯೋಗದಿಂದ ಧನ್ಯರಾಗುತ್ತೀರಿ ಹೇಳತಕ್ಕಂಥದ್ದು. ಇನ್ನು ಕರ್ಕಾಟಕ ರಾಶಿಯವರಿಗೆ ಗುರುದಶ ಅಥವಾ ಶುಕ್ರದಶ ಏನಾದ್ರು ಇದ್ರೆ ಸೊ ನ ಭೂತೋ ನ ಭವಿಷ್ಯತಿ ಹೇಳತದ್ದು ಕೂಡ ಹೇಳುತ್ತೆ. ಇನ್ನು ಕುರಿ ಸಾಗಾಣಿಕೆ ಇರಬಹುದು ಅಥವಾ ಪ್ರತಿನಿತ್ಯ ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನ ತಯಾರಿಕೆ ಮಾಡತಕ್ಕಂತಹ ಯಂತ್ರೋಪಕರಣಗಳ ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಅದು ನಿಮಗೆ ನಿರೀಕ್ಷೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಕೃಷಿಕರಿಗೆ ಹೆಚ್ಚು ಲಾಭವನ್ನು ತಂದುಕೊಡೋದು, ಹೆಚ್ಚು ಯೋಗವನ್ನು ತಂದುಕೊಡೋದು, ಬಲಿಷ್ಠವಾಗಿರ್ತಕ್ಕಂತಹ ವಿಚಾರಗಳು, ಚಿಂತನೆಗಳು, ಹೀಗೆ ನಾನಾ ಥರದವಾದಂತಹ ಇವೆಲ್ಲವೂ ಕೂಡ ಬರ್ತಾ ಇರುತ್ತೆ. ಒಳ್ಳೆಯ ಒಂದು ಸುವರ್ಣ ಅವಕಾಶ ಕರ್ಕಾಟಕ ರಾಶಿಗಿರ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ನಿಮ್ಮ ಯೋಗಗಳು ತುಂಬಾ ಸಂಕಷ್ಟದಲ್ಲಿರ್ತೀರಿ. ಕೆಲವೊಂದಷ್ಟು ನಿಮ್ಮ ಜೀವನದ ಅಂತರಂಗದ ನೋವುಗಳನ್ನು, ಸಾಲಬಾಧೆ ಇತ್ಯಾದಿಗಳನ್ನು ಏನೇ ಇದ್ದರೂ ಕೂಡ ನಮ್ಮಲ್ಲಿ ಅದಕ್ಕೆ ಅತಿ ಶೀಘ್ರ ಪರಿಹಾರ ನಿಮಗೆ ಸಿಗುತ್ತೆ. ನೀವು ಕೂಡ ಎಲ್ಲರ ಹಾಗೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ. ನೀವು ನಮಗೆ ಕಳಿಸಬೇಕಾಗಿರ್ತಕ್ಕಂಥದ್ದು ಹೆಸರು, ನಿಮ್ಮ ವಯಸ್ಸು, ಡೇಟ್ ಆಫ್ ಬರ್ತು ಮತ್ತು ಭಾವಚಿತ್ರವನ್ನು ನಮಗೆ ಕಳಿಸ್ಕೊಡಿ. ನಾವು ಸಂಪೂರ್ಣವಾಗಿ ಅದನ್ನು ಚಿಂತನೆಯನ್ನು ಮಾಡಿ. ಯಾವ ಕಾರಣಕ್ಕೆ, ಯಾಕೆ ಹೀಗೆ ಈ ಥರದ ಅನೇಕ ಸಮಯಗಳನ್ನು ತಿಳ್ಕೊಂಡು ಅದಕ್ಕೊಂದು ಪರಿಹಾರವನ್ನು ಸೂಚಿಸಿ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಹೀಗೆ ಎಲ್ಲ ಮಾಡ್ಕೊಡ್ತೇವೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸ್ ತಿಳಿಸಿ. ಶುಭವಾಗಲಿ, ಮಂಗಲವಾಗಲಿ.